ಮುಂದಿನ ಸಲ ನೀವು ಯಾವುದೇ ರೀತಿ ಅಡಿಕೆ ಆಗ್ಲಿ ಯಾವುದೇ ಬೆಳೆ ಮಾಡ್ಬೇಕಾದ್ರೆ ಟ್ರೆಂಚ್ ತೆಗೆಯೋದು ತಪ್ಪು ಸರ್. ನೀವು ಟ್ರೆಂಚ್ ಮುಚ್ಚಬೇಕಂದ್ರೆ 4ರಿಂದ 5 ವರ್ಷ ಟೈಮ್ ತಗೊಳುತ್ತೆ ಸರ್. ಒಂದೇ ಸಲನೂ ಮುಚ್ಚಬಾರ್ದು. 500-600 ಸಸಿಗಳನ್ನೇ 1-1.25 ಎಕರೆಯಲ್ಲಿ ನಾಟಿ ಮಾಡ್ಕೊಂಡಿರ್ತಾರೆ. ಅಂತವ್ರಿಗೆ ಇದು ಬಹಳ ಲಾಸು. Because 500ರಿಂದ 600 ಮರಗಳು ಅಂದ್ರೆ ಈಗ ಗಿಡ ಇರೋದು ಮರ ಆದ್ಮೇಲೆ ಹೆಚ್ಚಾಗಿ ಇಳುವರಿ ಕೊಡುವಂತಹ ಮರಗಳಾಗ್ತಿತ್ತು ಅವ್ರು ಸರಿಯಾದ ನಿರ್ವಹಣೆ ಮಾಡ್ಕೊಂಡಿದ್ದಿದ್ರೆ. ಎಲ್ರಿಗೂ ನಮಸ್ಕಾರ. ಮೈಕ್ರೋಬಿ ಟಿವಿಯ ನೇರಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ದಿನ ಮೈಕ್ರೋಬಿ ಟಿವಿಯ ನೇರಪ್ರಸಾರದಲ್ಲಿ ಭಾಗಿಯಾಗಿದ್ದಾರೆ ಶಿರಾ ತಾಲೂಕಿನ ನಮ್ಮ ಪ್ರತಿನಿಧಿಯಾದಂತಹ ನಾಗರಾಜ್ ಸರ್ ಅವರು. ಅವ್ರ ಜೊತೆಗೆ ನಮ್ಮ ರೈತರಾದಂತಹ ಬಲರಾಮ್ ಸರ್ ಸಹ ಇದ್ದಾರೆ. ಬಲರಾಮ್ ಸರ್ ಅವರ 7 ಎಕರೆಯ ಅಡಿಕೆ ತೋಟದಲ್ಲಿ ಸಾಕಷ್ಟು ತೊಂದರೆಗಳಿದಾವೆ, ಹಲವಾರು ಬಗೆಯ ರೋಗಗಳಿದಾವೆ, ಕೀಟ ಇದಾವೆ, ಯಾವುದೇ ರೀತಿಯ ಬೆಳವಣಿಗೆ ಇಲ್ಲ. ಇದು ಕೇವಲ 2 ವರ್ಷದ ಸಸಿಗಳಾಗಿದ್ರೂ ಸಹ ಬೆಳವಣಿಗೆ ಸರಿಯಾಗದೆ ಈಗಾಗಲೇ ಹಲವಾರು ಬಗೆಯ ರೋಗಗಳು ಬಂದಿದ್ದಾವೆ. ಜೊತೆಗೆ ನಮ್ಮ ಪ್ರತಿನಿಧಿ ಅಲ್ಲಿರುವಂಥ ಕಾರಣ ಅಲ್ಲಿ ನಮ್ಮ ಕೃಷಿ ಕೌಶಲ್ಯ ಅಭಿವೃದ್ಧಿಯ 6 ಪರೀಕ್ಷೆಗಳನ್ನು ಸಹ ಮಾಡಿರ್ತಾರೆ. ಸೊ ಆ ಒಂದು ತೋಟದಲ್ಲಿ ಆ ಪರೀಕ್ಷೆಗಳು ಪಾಸ್ ಆಗಿದೆಯಾ, ಫೇಲ್ ಆಗಿದೆಯಾ, ಅಥವಾ ಇವಾಗ ಮಣ್ಣಿನ ಪರಿಸ್ಥಿತಿ ಯಾವ ರೀತಿ ಇದೆ ಅವ್ರ ತೋಟದಲ್ಲಿ ಅಂತ ಒಂದಾಗೊಂದು ತಿಳ್ಕೊಂಡು ಹೋಗೋಣ. ಮೊದಲಿಗೆ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಹಲೋ
ಹಾಂ ಮೇಡಮ್.
ನಾಗರಾಜ್ ಸರ್, ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ಹಾಂ, thank you madam, thank you.
Sir, ತೋಟದ ಪರಿಚಯ ಮಾಡಿಕೊಡಿ, ಇದ್ರ ಜೊತೆಗೆ ರೈತರ ಪರಿಚಯ ಮಾಡ್ಕೊಳ್ಳಿ ಮೊದಲಿಗೆ.
Madam, Sira taluk Bukkapatna ಹೋಬಳಿ, ಬುಕ್ಕಾಪಟ್ಟಣ ಗ್ರಾಮದ ಬಲರಾಮ್ ಅನ್ನೋರ್ ತೋಟದಲ್ಲಿದ್ದೀವಿ ಇವತ್ತು.
ಓಕೆ. ಹ್ಞೂ
ಇವರು ಎಲ್ಲ ನ್ಯೂ ಪ್ಲಾಂಟೇಶನ್ನು, ನ್ಯೂ ಈ ಕಲ್ಚರ್ಗೆ ನ್ಯೂ ಇವರು. ಇವ್ರಿಗೆ ಅಂತ ಎಜುಕೇಶನ್ ಇಲ್ಲದೆ
ಹ್ಞೂ
ಮಾಡಿದ್ದಾರೆ ಪ್ಲಾಂಟೇಶನ್ನು.
ಅಂದರೆ ತೋಟ ಮಾಡ್ತಿರೋದು ಮೊದಲಿಗ ಇವರು?
ಹೌದು ಮೇಡಮ್, ಹೌದು. ಎಲ್ಲ ಎಲ್ಲ ಹೊಸದಾಗಿ ಲ್ಯಾಂಡ್ ಪ್ರಿಪ್ರೇಷನ್ ತಗೊಂಡು ಎಲ್ಲ ಪ್ರತಿಯೊಂದು ಹೊಸದಾಗಿ.
ಕಂಪ್ಲೀಟ್ 7 ಎಕರೆನೂ ಅಡಿಕೆ ಇದೆಯಾ?
ಮೇಡಮ್?
7 ಎಕರೆಗೂ ಕಂಪ್ಲೀಟ್ ಆಗಿ ಅಡಿಕೆ.
ಹೌದು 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 ಹೌದು, ಮಾಡಿದ್ದಾರೆ.
ಓಕೆ.
ಮಾಡಿದ್ದಾರೆ. ಇನ್ನೊಂದು 2 ಎಕರೆ ಹಂಗೆ ಖಾಲಿ ಇದೆ ಜಮೀನು.
ಹ್ಞೂ
ಒಂದು 5 ಎಕರೆ ಈಗ ಮಾಡಿದ್ದಾರೆ.
ಹ್ಞೂ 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 ಸರಿ, ಯಾವ ಥರ ತೊಂದರೆ ಇದೆ ಅವ್ರ ತೋಟದಲ್ಲಿ? ಏನು ತೊಂದರೆಗಳ ಕಾಡ್ತಾ ಇದೆ?
ಮೇಡಮ್, ಇಲ್ಲಿ ಏನಾಗಿದೆ ಅಂದರೆ ಫಸ್ಟ್ ಈಗ ಡ್ರೈನೇಜ್ ಮಾಡಿದ್ದಾರೆ, ಎಲ್ಲ ಟ್ರಂಚ್ ಹೊಡೆದು ಗಿಡ ಇಟ್ಟಿದ್ದಾರೆ.
ಹಾಂ, ಟ್ರೆಂಚಿಂಗ್
ಗಿಡ ಇಟ್ಬಿಟ್ಟು ಗಿಡ ನಾಟಿ ಮಾಡಿದ್ದಾರೆ. 1.5 ತಿಂಗಳಾಗಿದೆ ಗಿಡ ಇಟ್ಟು.
1.5 ತಿಂಗಳು.
ಹೌದು ಮೇಡಮ್, ಹೌದು.
ಎಷ್ಟು ವರ್ಷದ ಸಸಿಗಳನ್ನ ನಾಟಿ ಮಾಡ್ಕೊಂಡಿದ್ದಾರೆ?
1.5 ವರ್ಷದ ಗಿಡ. ಒಂದು ವರ್ಷದ ಗಿಡಗಳು ಸಸಿ ಒಂದು ವರ್ಷ ಏಜ್ ಆಗಿದೆ. ತಗೊಂಬಂದಾಕಿ 1 ತಿಂಗಳಾಗಿದೆ.
ಒಂದೇ ತಿಂಗಳು.
ಹೌದು ಮೇಡಮ್, ಹೌದು.
Okay sir. Sir, ಅಂತರ ಎಷ್ಟು ಕೊಟ್ಕೊಂಡಿದ್ದಾರೆ?
ಅಂತರ 8-9 ಮಾಡಿದ್ದಾರೆ.
8-9. ಓಕೆ.
ಏನು ಸಮಸ್ಯೆ, ಇನ್ನೇ ಬೇರೆ ಏನು ಸಮಸ್ಯೆ ಇದೆ ಸರ್?
ಮೇಡಮ್ ಏನಿಲ್ಲ, ಇಲ್ಲಿ ಮಾಯಿಶ್ಚರ್ ಸ್ವಲ್ಪ ಜಾಸ್ತಿ ಆಗಿದೆ.
ಮಾಯಿಶ್ಚರ್.
ಫಲವತ್ತಾದ ಮಣ್ಣನ್ನು ಆಚೆ ತೆಗೆದಾಕಿದ್ದಾರೆ.
ಓಕೆ
ಫಲವತ್ತಾದ ಮಣ್ಣು ಆಚೆ ತೆಗೆದಾಕ್ಬಿಟ್ಟು ಗಿಡ ನಾಟಿ ಮಾಡಿದ್ದಾರೆ.
ಸರ್, ಈಗ ಮಾಯಿಶ್ಚರ್ ಅಂತಂದ್ರಿ, ಯಾವ ಥರ ಮಳೆ ಬಂದು ಮಾಯಿಶ್ಚರ್ ಆಗಿರೋದಾ ಅಥವಾ ಅವರೇ ತುಂಬ ನೀರು ಕೊಟ್ಟಿದ್ದಾರೆ?
ಹೌದು ಮೇಡಮ್, ಅವರೇ ನೀರಲ್ಲಿ ನೀರು ಜಾಸ್ತಿ ಬಿಟ್ಟಿದ್ದಾರೆ. ಈ ಮಣ್ಣು ನೀರು ಕೇಳುತ್ತೆ ಕೇಳುತ್ತೆ ಅಂತ ಹೇಳ್ಬಿಟ್ಟು ಮೇಲೆ ಆರ್ದಂಗ್ ಆಗಿದೆ ಅಂತ ಹೇಳ್ಬಿಟ್ಟು ನೀರು ಜಾಸ್ತಿ ಮಾಡಿದ್ದಾರೆ.
ಓಕೆ ಓಕೆ
ನೀರು ಜಾಸ್ತಿ ಆಗಿರೋದ್ರಿಂದ ಮಾಯಿಶ್ಚರ್ ಜಾಸ್ತಿ ಆಗಿ ಫುಲ್ ಒಂದು 600-700 ಗಿಡ ಸುಳಿ ಕೊಳೆ ರೋಗದಿಂದ ಹೋಗಿದ್ದಾವೆ ಮೇಡಮ್.
ಹ್ಞೂ ಸತ್ತಿದ್ದಾವೆ.
ರೈತರೇ ಮಾತಾಡ್ತಾರೆ ಅದ್ರ ಬಗ್ಗೆ, ಪರಿಚಯ ಮಾಡ್ಕೊಡ್ತೀನಿ ಮೇಡಮ್.
ಹ್ಞೂ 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 ಓಕೆ ಸರ್, ಕೊಡಿ ಕೊಡಿ.
Okay Balaram sir.
Hello.
Hello sir, ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ಕಾರ.
ಸರ್, ಈಗ ಒಂದು ತಿಂಗಳು ಗಿಡಗಳನ್ನ ಅಂದರೆ 1.5 ವರ್ಷ ವಯಸ್ಸಾಗಿರುವಂಥ ಗಿಡಗಳನ್ನ ಒಂದು ತಿಂಗ್ಳಿಗೆ ಮುಂಚೆ ಟ್ರೆಂಚ್ ತೆಗೆದು ಅಡಿಕೆ ನಾಟಿ ಮಾಡಿದ್ದೀರಾ 5 ಎಕರೆಲಿ.
ಹಾಂ, ಹೌದಮ್ಮ.
ಹೇಳಿ ಸರ್, ನಿಮ್ಮ ತೋಟದಲ್ಲಿ ಯಾವ ಥರ ಸಮಸ್ಯೆ ಆಗ್ತಿದೆ, ಯಾವ ಥರ ಮಾಡ್ಕೊಂಡಿದ್ದೀರಾ ಕೃಷಿಯನ್ನು ನೀವು ಅಂತ?
ಅದೇ ಮೇಡಮ್, ನಾವು ಗಿಡ ಇಕ್ಕಿದ್ರೆ ಒಂದು 20 ದಿನ ನೋಡ್ಕೊಂಡ್ವಿ.
20 ದಿನ?
ನಮ್ಮ ಗಿಡ ಹಾಕಿ ಒಂದು 20 ದಿನಕ್ಕೆ ನೋಡ್ಕೊಂಡೆ ನಾವು.
ಓಕೆ ಓಕೆ ಹಾಂ
ನೋಡ್ಕೊಂಡು ನಿಮ್ಮ ನಾಗರಾಜನವ್ರಿಗೆ ಕಾಲ್ ಮಾಡ್ತೀವಿ, ಈ ಥರ ಗಿಡಗಳೆಲ್ಲ ಕೊಳಿತಾ ಬರ್ತಾ ಅಂತ ಅಂದಿದ್ದಕ್ಕೆ ಬಂದು ನೋಡಿದ್ರು.
ಓಕೆ ಸರ್, ಸ್ವಲ್ಪ ಜೋರಾಗಿ ಮಾತಾಡಿ.
ಒಂದು 20 ದಿನ ಆದ್ಮೇಲೆ ನಾವು ನೋಡಿದ್ವಿ ಮೇಡಮ್.
ಹಾಂ
ನೋಡಾದ್ಮೇಲೆ ನಾಗರಾಜ್ ಸರ್ಗೆ ಕಾಲ್ ಮಾಡಿದ್ವಿ.
ಓಕೆ.
ಬಂದ್ಬಿಟ್ಟು ಈ ಥರ ನೀರು ಕೊಟ್ಟು ಗಿಡಗಳು ಈ ಥರ ಆಗಿದೆ, ಸುಳಿ ಕೊಳೆ ರೋಗ ಬಂದಿದೆ ಅಂತ ಹೇಳಿದ್ರು.
ಹ್ಞೂ
ಆದ್ಮೇಲೆ ಜಾಸ್ತಿ ನೀರು ಕೊಡೋಕೆ ಹೋಗ್ಬೇಡ್ರಿ, ನಮ್ಮದು ಪ್ರಾಜೆಕ್ಟ್ ಇದೆ, ಡಾಕ್ಟರ್ ಸಾಹೇಬ್ ಅಂತ ಹೇಳಿದ್ರು.
ಹ್ಞೂ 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 ಸರ್, ಇಲ್ಲಿ ನೀವು ಅಂತರ ಕೊಟ್ಟಿದ್ದೀರಾ ಅಂತ ನಾಗರಾಜ್ ಸರ್ ಹೇಳಿದ್ರು 8x9 ಅಂತ.
ಹಲೋ. ಹ್ಞೂ
ಅದನ್ನ ಒಂದು ವೈಜ್ಞಾನಿಕವಾಗಿ ನೀವು ಕರೆಕ್ಟ್ ಮಾಡಿ, ಅಂದರೆ ನೆಕ್ಸ್ಟ್ ಟೈಮ್ ನೀವೇನಾದರೂ ಅಡಿಕೆ ನಾಟಿ ಮಾಡ್ಕೋಬೇಕಂದ್ರೆ 9x9 ಅಂದರೆ ಸಾಲಿಂದ ಸಾಲ್ಗೂ 9 ಅಡಿ, ಗಿಡದಿಂದ ಗಿಡಕ್ಕೂ 9 ಅಡಿ ಮಾಡ್ಕೊಳ್ಳಿ.
Okay madam, okay okay.
ಇದೊಂದಾಯ್ತು, ಇದು ಇವಾಗ ಏನು ಮಾಡೋಕ್ಕಾಗಲ್ಲ, ಬಟ್ ಏನು ತೊಂದರೆ ಇಲ್ಲ ಸರ್ 8x9 ಆದ್ರಿಂದ. ಬಟ್ ಇಲ್ಲಿ ಮೇಯ್ನಾಗಿ ನೀವು ಟ್ರೆಂಚ್ ತೆಗ್ಸಿ ನಾಟಿ ಮಾಡಿದ್ದೀರಾ, ಯಾರಾದರೂ ಸಜೆಷನ್ ಕೊಟ್ರಾ ಅಥವಾ ನೀವಾಗ ನೀವೇ ಮಾಡ್ಕೊಂಡ್ರಾ?
ಇಲ್ಲ ಮೇಡಮ್, ಯಾರು ಸಜೆಷನ್ ತಗೊಂಡಿಲ್ಲ, ನಾವು ಅಕ್ಕಪಕ್ಕ ನೋಡ್ಕೊಂಡು ಮಾಡಿದ್ವಿ.
ಹಾಂ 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 ಸರ್, ಇವಾಗ ರೈತರಾಗಿ ನಮ್ಮೆಲ್ರಿಗೂ ಗೊತ್ತಿರುತ್ತೆ ಮೇಲ್ಮಣ್ಣಲ್ಲಿ ಹೆಚ್ಚಿಗೆ ಪೋಷಕಾಂಶ ಇರುತ್ತೆ ಅಂತ,
ಹೌದು ಮೇಡಮ್.
ಹೌದಲ್ವಾ? ಇವಾಗ ಬಟ್ ನೀವು ಆಲ್ರೆಡಿ 5 ಎಕರೆ ಟ್ರೆಂಚ್ ತೆಗ್ದಿರೋದ್ರಿಂದ ಯಾವುದೇ ರೀತಿ ಪರಿಹಾರ ಏನು ಮಾಡ್ಕೊಳಕ್ ಆಗಲ್ಲ ಸರ್. ಇವಾಗ ನೀವು ಅಷ್ಟೊಂದು ಮುಚ್ಚಬೇಕು ಅಂದ್ರೂ ಅದು ಇನ್ನೊಂಥರ ವ್ಯವಸ್ಥೆ ಆಗ್ಬಿಡುತ್ತೆ. ಸೊ ಹಂಗಾಗಿ ಮುಂದಿನ ಸಲ ನೀವು ಯಾವುದೇ ರೀತಿ ಅಡಿಕೆ ಆಗಲಿ ಯಾವುದೇ ಬೆಳೆ ಮಾಡಬೇಕಾದ್ರೆ ಟ್ರೆಂಚ್ ತೆಗೆಯೋದು ತಪ್ಪು ಸರ್. ಯಾಕೆ ಅಂತಂದ್ರೆ ಮೇಲ್ಮಣ್ಣಲ್ಲಿ ಹೆಚ್ಚಾಗಿ ಪೋಷಕಾಂಶ ಇರುತ್ತೆ. ಹಾಗಾಗಿ ನೀವು ಯಾವುದೇ ಕಾರಣಕ್ಕೂ ಟ್ರೆಂಚ್ ತೆಗೆಯೋದಾಗಿರ್ಬೋದು ಅಥವಾ ತುಂಬಾ ಆಳವಾಗಿ ಗುಂಡಿ ಮಾಡೋ ಅದ್ರೊಳಗೆ ನಾಟಿ ಮಾಡ್ಕೊಳ್ಳೋದು ಮಾಡಬಾರ್ದು ಸರ್. ಯಾಕಂದ್ರೆ ಮೇಲ್ಮಣ್ಣು ಮುಖ್ಯ ಯಾವುದೇ ಬೆಳೆ ಮಾಡ್ತಿದ್ದೀರಾ ಅಂತಂದ್ರೆ.
ಹ್ಞೂ ಹ್ಞೂ ಹ್ಞೂ
ಸೊ ನೀವು ಇವಾಗೆಲ್ಲ ತೆಗೆದು ಮೇಲ್ಮಣ್ಣನ್ನ ಬೇರೆ ಕಡೆ ಮಾಡಿದ್ದೀರಾ, ಟ್ರೆಂಚ್ ಒಳಗೆ ನಾಟಿ ಮಾಡ್ಕೊಂಡಿದ್ದೀರಾ, ಅದು ಕೆಳಗಿನ ಮಣ್ಣಿಗೆ ಪೋಷಕಾಂಶ ಸಿಗೋದು ಸ್ವಲ್ಪ ಟೈಮ್ ತಗೊಳುತ್ತೆ.
ಸೊ ಹಂಗಾಗಿ ಇದು ಗಿಡ ವೀಕ್ ಆಗತ್ತೆ. ಗಿಡ ವೀಕ್ ಆದಂಗೆ ನಮಗೂ ಗೊತ್ತು, ಮನುಷ್ಯರ ಆರೋಗ್ಯ ಯಾವಾಗ ನಮ್ಗೆ ವೀಕ್ ಆಗುತ್ತೋ ಅನಾರೋಗ್ಯಕ್ಕೆ ತುತ್ತಾಗ್ತೀವಿ ನಾವು. ಸೊ ಹಂಗಾಗಿ ಗಿಡಗಳು ವೀಕ್ ಆದಾಗ ಹಲವಾರು ರೋಗ ಆಗಿರ್ಬೋದು, ಕೀಟ ಆಗಿರ್ಬೋದು ಬಂದು ಅಲ್ಲಿ ಕಾಡಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ನೆಕ್ಸ್ಟ್ ಟೈಮ್ ನೀವು ಏನೇ ಮಾಡೋದಿದ್ರು ಟ್ರೆಂಚ್ ತೆಗೆದು ಯಾವುದೇ ಕಾರಣಕ್ಕೂ ಮಾಡಬೇಡಿ. ಎಷ್ಟು ಅಂತರದಲ್ಲಿ ಗುಂಡಿ ತೆಗೆದು ಮಾಡೋಕ್ಕಿದೆಯೋ ಅಷ್ಟು ಅಂತರದಲ್ಲಿ ಗುಂಡಿ ತೆಕ್ಕೊಂಡು ಯಾವುದೇ ಬೆಳೆ ಬೆಳೆಯೋದಿರ್ಬೋದು, ನೀವು ಬಹುವಾರ್ಷಿಕ ಬೆಳೆಗಳು ಯಾವುದೇ ಬೆಳೆಯೋದಿದ್ರು ಟ್ರೆಂಚ್ ತೆಗೆಯೋದ್ರ ಬದಲಿಗೆ ಗುಂಡಿಗಳ ನಿರ್ಮಾಣ ಮಾಡಿಕೊಂಡು, ಅಂದರೆ ಎಷ್ಟು ಅಂತರ ಇದೆಯೋ ಆ ಸೈಂಟಿಫಿಕ್ ಮೆಥಡಲ್ಲಿ ಅದೇ ಥರ ಮಾಡ್ಕೋಬೇಕಾಗತ್ತೆ. ಈಗ ನೀವು ಟ್ರೆಂಚ್ ಮುಚ್ಚಬೇಕಂದ್ರೆ 4ರಿಂದ 5 ವರ್ಷ ಟೈಮ್ ತಗೊಳುತ್ತೆ ಸರ್, ಒಂದೇ ಸಲನೂ ಮುಚ್ಚಬಾರ್ದು.
Okay ma'am.
ನೀವು ಒಂದು 4ರಿಂದ 5 ವರ್ಷದ ತನಕ 6 ತಿಂಗಳಿಗೆ ಒಂದ್ಸಲ ಸ್ವಲ್ಪ ಸ್ವಲ್ಪನೇ ಮಣ್ಣ ಮುಚ್ಕೋತಾ ಬರಬೇಕು.
Okay okay ma'am.
Okay, ಇದೊಂದಾಯ್ತು sir. ಮತ್ತೆ ರೋಗ ಅಂತೆಲ್ಲ ಹೇಳಿದ್ರಿ, ನಾವು ಮೊದಲಿಗೆ 6 ಪರೀಕ್ಷೆಗಳು ಮಾಡಿದಾರ ಸರ್ ತೋಟದಲ್ಲಿ ನಾಗರಾಜ್ ಸರ್. ಮೊದಲನೇದಾಗಿ ನೀವು ಖಾಲಿ ಅಂದರೆ ಸ್ಲಿಪ್ಪರ್ ಏನು ಹಾಕೊಂದನೆ ತೋಟದಲ್ಲಿ ಓಡಾಡಬೇಕು.
Okay okay.
So ನೀವು ಓಡಾಡಿದಾಗ ನಿಮಗೆ ಮಣ್ಣು ಯಾವ ಥರ ಅನ್ನಿಸ್ತು ಕಾಲಿಗೆ?
ಮೇಡಮ್, ಒಂದು ಸ್ವಲ್ಪ ಡ್ರೈ ಥರ ಕಾಣುತ್ತೆ.
ಡ್ರೈ ಅನ್ನಿಸ್ತಾ ಇದೆ. ಸೊ ಡ್ರೈ ಇದ್ದಾಗ ಏನಾಗುತ್ತೆ ನಮಗೆ, ಅದು ಆಬ್ವಿಯಸ್ಲಿ ಕಾಲಿಗೆ ಚುಚ್ಚಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇಲ್ಲಿ ನಾವು ನಿಮಗೆ ಮುಖ್ಯವಾಗಿ ತಿಳಿಸ್ಕೊಡ್ತಾ ಇರೋದು ಏನು ಅಂದರೆ, ಮಣ್ಣು ಫಲವತ್ತಾಗಿದೆ ಅಂತ ನಮಗೆ ಯಾವಾಗ ತಿಳಿಯುತ್ತೆ ಅಂದರೆ, ನಾವು ಬರಿಗಾಲಲ್ಲಿ ತೋಟಗಳಲ್ಲಿ ಓಡಾಡಿದಾಗ ನಮಗೆ ಕಾಲಿಗೆ ಚುಚ್ಚಬಾರ್ದು ಸರ್, ತುಂಬ ಮೃದು ಅನಿಸ್ಬೇಕು. ನೀವು ಸ್ಪಾಂಜ್ ಮೇಲೆಲ್ಲ ಓಡಾಡಿ ನೋಡಿರ್ತೀರಾ,
ಹಾಂ.
ತುಂಬ ಸಾಫ್ಟ್ ಇರುತ್ತೆ. ಸೊ ಈ ರೀತಿ ಯಾವಾಗ ನಿಮಗೆ ಫೀಲ್ ಆಗುತ್ತೆ ಅಂತ ಒಂದು ಸಮಯದಲ್ಲಿ ನಮಗೆ ತಿಳಿದು ಬರುತ್ತೆ ಮಣ್ಣು ಫಲವತ್ತಾಗಿದೆ ಅಂತ. ಓಕೆನಾ? ಸೊ ಇನ್ ಎರಡನೇದು ಬಂದು ಸರ್, ನೀವು ನಿಮ್ಮ ತೋಟದಲ್ಲಿ 4ರಿಂದ 5 ಕಡೆ ಕೈಯಲ್ಲಿ ಮಣ್ಣು ಹಿಡ್ದಾಗ ಯಾವ ಥರ ಅನಿಸ್ತಾ ಇದೆ? ಅದು ಚಹಾ ಪುಡಿ ಥರ
ಮೇಡಮ್, ಮಣ್ಣು ನಾವು ಮಣ್ಣು ಹಿಡ್ಕೊಂಡ್ರೆ ಒಂಥರ ಬಾಲ್ ಥರ ಬರುತ್ತೆ ನಮ್ಮದು.
ಹಾ, ಬರಬಾರ್ದು ಸರ್. ಅದು ಬಂದ್ರೆ ಫಲವತ್ತಿಲ್ಲ ಅಂತ ಮಣ್ಣು. ಓಕೆನಾ? ನೀವು ಯಾವುದೇ ತೋಟದ ಮಣ್ಣು ಫಲವತ್ತಿದ್ರೆ ಆ ಮಣ್ಣಿನ ಕೈಯಲ್ಲಿ ಹಿಡ್ದಾಗ ಅದು ಬಾಲ್ ಥರ ಮುದ್ದೆ ಕಟ್ಟಲ್ಲ ಸರ್. ಅದ್ರ ಬದಲಾಗಿ ಯಾವುದೋ ಈ ಟೀ ಪುಡಿ ಇರುತ್ತಲ್ವಾ, ಆ ಥರ ಉದ್ರುದ್ರಾಗಿ ಬೀಳ್ಬೇಕು. ಸೊ ಇದು ಎರಡನೇ ಪರೀಕ್ಷೆ ಸಹ ಫೇಲ್ ಆಗಿದೆ ನಿಮ್ಮ ತೋಟದಲ್ಲಿ. ಇನ್ನು ಮೂರನೇದು ಸರ್, ಒಂದು 6 ಇಂಚಷ್ಟು ಮಣ್ಣು ಅಗ್ಯಕ್ಕಾಗತ್ತಾ ನಿಮ್ಮ ತೋಟದಲ್ಲಿ ಬರಿಗೈಯಲ್ಲಿ?
ತೆಗಿಬೋದು, ಬೆರಳಲ್ಲಿ ತೆಗೆದಾಗ ಒಂದು 6 ಇಂಚು ತೆಗೆಯುವಾಗ ಒಂದು ಸ್ವಲ್ಪ ಕಷ್ಟ ಅನ್ಸುತ್ತೆ.
ಕಷ್ಟ ಆಗತ್ತೆ.
ಹ್ಞೂ.
ಸೊ ಇದು ನಮ್ಮ ಮೂರನೇ ಪರೀಕ್ಷೆ. ಫಲವತ್ತಾದ ಮಣ್ಣಾಗಿದ್ರೆ ನೀವು ಬಹಳ ಸುಲಭವಾಗಿ ಮಿನಿಮಮ್ 6 ಇಂಚಷ್ಟು ಬರಿಗೈಯಲ್ಲಿ ಯಾವುದೇ ರೀತಿಯ ಗುದ್ಲಿ ಆಗಿರ್ಬೋದು, ಸ್ಪೇಡ್ ಆಗಿರ್ಬೋದು ಬಳಸ್ದಂಗೆನೆ ಬರಿಗೈಯಲ್ಲಿ ತೆಗಿಲಿಕ್ಕೆ ಬರಬೇಕು. ಸೊ ಇದು ಮೂರನೇ ಪರೀಕ್ಷೆ ನಿಮ್ಮ ತೋಟದಲ್ಲಿ ಫೇಲ್ ಆಗಿದೆ. ಈಗ ಒಂದು ತಿಂಗಳಾಗಿದೆ ಸರ್ ನೀವು ಅಡಿಕೆ ನಾಟಿ ಮಾಡಿ. 1ರಿಂದ 1.5 ತಿಂಗಳೊಳಗೆ ನ್ಯಾಚುರಲ್ ರೂಟ್ ಡೆವಲಪ್ಮೆಂಟ್ ಅಂತ ಹೇಳ್ತೀವಿ. ನ್ಯಾಚುರಲ್ ನೈಸರ್ಗಿಕವಾಗಿ ಬೇರುಗಳ ಬೆಳವಣಿಗೆ ಪ್ರಾರಂಭ ಆಗುತ್ತೆ ಈ ಒಂದು ಅಡಿಕೆಯಲ್ಲಿ.
ಬಿಳಿ ಬೇರು ಕಾಣ್ತಾ ಇಲ್ಲ, ಕಪ್ಪು ಕಪ್ಪು ಬೇರ್ಗಂತ್ರ ಕಪ್ಪು.
ಬೇರೆಲ್ಲ ಕಪ್ಪುಗಾಗಿದೆ, ಬಿಳಿ ಬೇರಿನ ಅಭಿವೃದ್ಧಿ ಇಲ್ಲ ಸರ್.
ಹ್ಞೂ ಹ್ಞೂ
ಮತ್ತೆ ಇನ್ನು ಐದನೇ ಬಂದು ಎರೆಹುಳುಗಳ ಸಂಖ್ಯೆ ಏನಾದರೂ ಕಾಣಿಸ್ತಾ ನಿಮಗೆ ತೋಟದಲ್ಲಿ ಎರೆಹುಳುಗಳು ಅಂತ?
ಜಮೀನಲ್ಲಿ ನೋಡಿಲ್ಲ.
ನೋಡಿಲ್ಲ. ಓಕೆ ಸರ್, ನೀರು ಒಂದು ತೋಟದ ಮಣ್ಣಿಗೆ ನೀರನ್ನು ಸುರಿದಾಗ ಅದು ಒಳಗಡೆ ಹಿಂಗಬೇಕು 10 ಸೆಕೆಂಡ್ ಒಳಗೆ ಒಂದು ಬಕೆಟ್ ಅಷ್ಟು ನೀರು.
ಹಾಂ,
ಅದು ಹಿಂಗ್ತಾ ಇದೆಯಾ ಅಥವಾ ಹರ್ಕೊಂಡು ಹೋಗ್ತಾ ಇದೆಯಾ?
ನೀರು ಬಿಟ್ಟದು ಮೇಡಮ್, ನೀರು ಬಿಟ್ಟಿದ ಕೂಡಲೇ ಒಂದು ಹಾಫ್ ಅನ್ ಅವರ್, ಒಂದು ಮುಕ್ಕಾಲು ಅವರ್ ತಗೊಂಬತ್ತೆ, ಒಳಗಡೆ ಹೋಗ್ಬಿಡುತ್ತೆ, ಲೇಟಾಗಿ ತಗೊಂಬತ್ತೆ.
ಆ ನೀರು
ತುಂಬ ಲೇಟ್ ಆಗುತ್ತೆ. ಬಟ್ ಏನಂದರೆ ಸರ್, ಫಲವತ್ತಾದ ಮಣ್ಣಾದರೆ ವಿತಿನ್ 10 ಸೆಕೆಂಡ್ಸು, 10 ಸೆಕೆಂಡ್ಗಳಲ್ಲಿನೇ ಒಂದು ಬಕೆಟ್ ಅಷ್ಟು ನೀರು ಒಳಗಡೆ ಹಿಂಗುತ್ತೆ. ಮತ್ತು ನಿಮ್ಮ ತೋಟದಲ್ಲಿ ನಾವು ವಿಜುವಲ್ ನೋಡ್ಬೋದು, ನೀರು ಉಯ್ತಾ ಇದ್ರೆ ನೀವು ಭೂಮಿ ಮೇಲೆ ಅದು ಮುಂದಕ್ಕೆ ಹರ್ಕೊಂಡು ಹೋಗ್ತಿದೆ.
ಹ್ಞೂ
ಸೊ ಆ ಥರ ಹೋಗ್ಬಾರ್ದು, ಕೊಟ್ಟಂಥ ನೀರು ಮಣ್ಣೊಳಗಡೆ ಹಿಂಗಬೇಕು.
ಹ್ಞೂ
ಸೊ ಈ 6 ಪರೀಕ್ಷೆಗಳು ನಿಮಗೆ ಅರ್ಥ ಆಗಿದೆಯಲ್ಲ ಸರ್?
ಹೌದೌದು.
ಸೊ ಈ 6 ಪರೀಕ್ಷೆ ಯಾವುದೇ ತೋಟದಲ್ಲಿ ಪಾಸ್ ಆದರೆ ಅವರ ಮಣ್ಣು ಫಲವತ್ತಾಗಿದೆ ಅಂತ.
ಹ್ಞೂ
ಆ ಒಂದು ಮಣ್ಣಲ್ಲಿ ನೀವು ಯಾವುದೇ ಬೆಳೆ ಬೆಳೆದ್ರೂ ಸಹ ತುಂಬ ಚೆನ್ನಾಗಿ ಬರುತ್ತೆ. ಸೊ ಇಲ್ಲಿ ನಿಮ್ಮ ತೋಟದಲ್ಲಿ ಏನಾಗಿದೆ ಮೇಯ್ನಾಗಿ ಈ ರೋಗ, ಸುಳಿ ರೋಗ ಅಂತ ಹೇಳ್ತಾ ಇದ್ದಾರೆ, ಕೊಳೆ ರೋಗ ಬಂದಿದೆ ಅಂತ ಹೇಳ್ತಾ ಇದ್ದಾರೆ, ಗಿಡಗಳು ತುಂಬಾ ವೀಕಾಗಿ ಕಾಣಿಸ್ತಾ ಇದೆ.
ಓಕೆ ಓಕೆ.
ಇದೆಲ್ಲದಕ್ಕೂ ಮೂಲ ಕಾರಣನೇ ಮಣ್ಣಿನ ಫಲವತ್ತತೆಯನ್ನ ಕಾಪಾಡ್ಕೊಂಡೇ ಇರುವಂಥದ್ದು.
ಹ್ಞೂ ಹ್ಞೂ
ನೀವು ನಾಟಿ ಮಾಡೋ ಸಂದರ್ಭದಲ್ಲಿ ಟ್ರೆಂಚ್ ಒಳಗೆ ನಾಟಿ ಮಾಡೋಕ್ಕೂ ಮುಂಚೆ ಏನಾದರೂ ಗೊಬ್ಬರ ಏನಾದರೂ ಕೊಟ್ಟಿದ್ರಾ?
ಇಲ್ಲ, ಏನು ಕೊಟ್ಟಿಲ್ಲ ಮೇಡಮ್.
ಏನು ಕೊಡ್ದಂಗೆ ನಾಟಿ ಮಾಡಿದ್ದೀರಾ?
ಹೌದು.
ಓಕೆ ಓಕೆ ಸರ್, ಒಂದು ತಿಂಗಳಾಗಿದೆಯಲ್ಲ ನಾಟಿ ಮಾಡಿ, ಇನ್ ಬಿಟ್ವೀನ್ ಗ್ಯಾಪಲ್ಲಿ ಏನಾದರೂ ಗೊಬ್ಬರ ಕೊಟ್ಟಿದ್ದೀರಾ?
ಮಣ್ಣು ಈಗ ಕೊಡ್ತಾ ಇದ್ದೀವಿ.
ನೀರು
ಅಲ್ಲ, ಈಗ ಗೊಬ್ಬರ ಈಗ ಕೊಡ್ತಾ ಇದ್ದೀವಿ.
ಯಾವುದು?
ಕುರಿ ಗೊಬ್ಬರ ಕೊಡ್ತಾ ಇದ್ದೀವಿ.
ಕುರಿ ಗೊಬ್ಬರ ಬಿಟ್ಟರೆ ಬೇರೆ ರಾಸಾಯನಿಕ ಬಳಸಿಲ್ಲ?
ಹಾಂ, ಇದು ಕೊಟ್ಟಿದ್ದೆ ಮೇಡಮ್, ಬೇವಿನ ಹಿಂಡಿ.
ಬೇವಿನ ಹಿಂಡಿ, ಓಕೆ, ಒಳ್ಳೇದು.
ಮೇಡಮ್, ಮುಂಚೆ ಇವರು ಗಿಡ ನಾಟಿ ಮಾಡಿ ಒಂದು ವಾರದಲ್ಲಿ DAP ಕೊಟ್ಟಿದ್ದಾರೆ,
ಹಾಂ, ಓಕೆ ಓಕೆ.
ಒಂದು 15 ದಿನ ಮೇಲೆ.
ಕೆಮಿಕಲ್ಲು
ಹಾಂ ಹಾಂ ಹಾಂ, ರಾಸಾಯನಿಕ ಗೊಬ್ಬರ ಬಳಸಿದ್ದಾರೆ.
ಬಳಸಿದ್ದಾರೆ. ಬಳಸ್ಬಿಟ್ಟು ನೀರು ಜಾಸ್ತಿ ಮಾಡಿದ್ದಾರೆ.
ಹ್ಞೂ,
ನೀರು ಜಾಸ್ತಿ ಮಾಡಿ ತುಂಬಾ ಗಿಡ ಹೋದ್ಮೇಲೆ ನಮಗೆ ಕಾಂಟ್ಯಾಕ್ಟ್ ಮಾಡಿದ್ರು.
Okay okay.
ಒಂದು ನಾವು ಬಂದಾಗ ಒಂದು 500ರಿಂದ 600 ಗಿಡ ಹೋಗಿದ್ದು ಸುಳಿ.
ಹ್ಞೂ
ನಾವು ಬಂದ್ಬಿಟ್ಟು ಇಮಿಡಿಯೇಟ್ಲಿ ನೀರು ಸ್ಟಾಪ್ ಮಾಡಿಸಿ ಒಂದ್ಸಲ ಒಂದು ಅರ್ಧ ಕೆಜಿ ಅಷ್ಟು ಬೇವಿನ ಹಿಂಡಿ ಕೊಡ್ತೀವಿ ಅವಾಗ.
ಹ್ಞೂ, ಅಂದರೆ ನೀವು ಸಜೆಸ್ಟ್ ಮಾಡಿದ್ಮೇಲೆ ಅವ್ರು ಬೇವಿನ ಹಿಂಡಿ ಕೊಟ್ಟಿದ್ದಾರೆ.
ಬೇವಿನ ಹಿಂಡಿ ಅವಾಗ ಇಮಿಡಿಯೇಟ್ಲಿ ಬೇವಿನ ಹಿಂಡಿ ಕೊಡ್ತೀವಿ.
ಹ್ಞೂ,
ಕೊಡಿಸ್ಬಿಟ್ಟು ಮತ್ತೆ ಈಗ ಏನು ಈ ಟ್ರಂಚಲ್ಲೆಲ್ಲ ದ್ವಿದಳ ಧಾನ್ಯಗಳನ್ನ ಹಾಕ್ಸಿದ್ದೀನಿ, ಈಗ ಹುಟ್ತಾ ಇದ್ದಾವೆ.
Okay okay.
ಸೆಣಬು, ಹುರುಳಿ ಎಲ್ಲ ಪ್ರತಿಯೊಂದು ಹಾಕಿದ್ದಾರೆ, ತೊಗರಿ ಪ್ರತಿಯೊಂದನ್ನು ಹಾಕಿದ್ದಾರೆ.
ಹ್ಞೂ ಹ್ಞೂ ಹ್ಞೂ,
ಈಗ ಆಲೇ ಒಂದು ತಿಂಗಳಾಯ್ತು ಮೇಡಮ್, ಅವಾಗ್ಲಿಂದ ನೀರು ಬಿಟ್ಟೇ ಇಲ್ಲ ಇದಕ್ಕೆ.
ಗುಡ್ ಸರ್. ಇನ್ನೊಂದೇನಾಗುತ್ತೆ ಅಂದರೆ ಅವರು ಟ್ರೆಂಚ್ ತೆಗ್ದಿರೋದ್ರಿಂದ ಈಗ ಮಳೆ ಬೇರೆ ಆಗ್ತಾ ಇದೆ ಕಂಟಿನ್ಯೂಸ್ ಆಗಿ ಎವ್ರಿ ಡೇ.
ಹಾಂ ಮೇಡಮ್, ಹೌದು ಮೇಡಮ್, ಹೌದು ಹೌದು.
ಸೊ ಅವ್ರು ಟ್ರೆಂಚ್ ಇರೋದ್ರಿಂದ ನೀರು ಮಣ್ಣು ಫಲವತ್ತಿಲ್ಲ, ಅಲ್ಲೇ ನಿಂತ್ಕೋತಾ ಇದೆ ಮಣ್ಣು ಸಹ, ನೀರು ಸಹ.
ಒಳಗಡೆ ಹೌದು ಮೇಡಮ್, ಸಿಕ್ಕಾಪಟ್ಟೆ ಒಳಗಡೆ ಒಂದು ಇಂಚು ಮಣ್ಣು ತೆಗೆದ್ರೆ ಒಳಗಡೆ ತುಂಬಾ ಇನ್ನೂ ಮಾಯಿಶ್ಚರ್ ಇದೆ.
ಹ್ಞೂ ಹ್ಞೂ, ಹಂಗಾಗಿ ಬೇರುಗಳೆಲ್ಲ ಅಷ್ಟು ಕಪ್ಪುಗಾಗಿ ಕೊಳೆ ರೋಗಕ್ಕೆ ತುತ್ತಾಗ್ತಾ ಇದೆ ಗಿಡಗಳು.
ಹೌದು ಮೇಡಮ್, ಹೌದು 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 ಹೌದು. ಇನ್ನ ಗಿಡ ನೋಡಿ ಒಂದು ಸುಳಿನೂ ಬರ್ತಾ ಇಲ್ಲ. ಈಗ ಬರೋ ಸುಳಿ ಚೇತರಿಸ್ಕೊಂತ ಇದೆ.
ಹ್ಞೂ
ಏನಂದ್ರೆ ಮತ್ತೆ ಇದೇ ತರ ನಮ್ಮ ರೈತರುಗಳು ಯಾವುದೇ ಗೈಡೆನ್ಸ್ ಇಲ್ಲದೆ ಮಾಡ್ತಿದ್ದಾರೆ, ಅವ್ರಿಗೆಲ್ಲ ಒಂದು ಮಾದರಿ ಆಗ್ಲಿ ಅಂತ ಹೇಳಿ ಇದೊಂದು ಲೈವ್ ತಗೊಂಡ್ವಿ ಇವತ್ತು.
ಖಂಡಿತ ಸರ್, ಒಳ್ಳೇದಾಯ್ತು.
Okay madam, okay.
Sir, ಈಗ ಬೇರುಗಳು ಯಾಕೆ ಆ ರೀತಿ ಕೊಳಿತಾ ಇದೆ ಅಂತ ತಿಳಿಸ್ಕೊಟ್ಟಿದ್ದೀರಾ ನೀವು?
ಹಾ ಮೇಡಮ್, ಅಲ್ಲಿ ಮಾಯಿಶ್ಚರ್ ಜಾಸ್ತಿ ಆಗಿದೆ. ಮತ್ತೆ ಯಾವಾಗ ರಾಸಾಯನಿಕ ಗೊಬ್ಬರನು ಕೊಟ್ಟರು ಎಲ್ಲ ಫಲವತ್ತತೆ ಇಲ್ದಂಗಾಯ್ತು, ಬಣ್ಣ ಕಪ್ಪು ಬಣ್ಣಕ್ಕೆ ತಿರುಗಿಸ್ತು ಎಲ್ಲ ಬೇರು.
ಹ್ಮ್ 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 ಹ್ಮ್
ಫುಲ್ ಕುಂಠಿತ ಆಗಿದೆ ಮೇಡಮ್ ಬೇರು.
ಸೊ ಇದು ತರ ಕಪ್ಪುಗಾದಾಗ ಏನಾಗುತ್ತೆ ಸರ್, ಅವುಗಳ ಪೋಷಕಾಂಶಗಳನ್ನ ಹೀರ್ಕೊಳ್ಳಿಕ್ಕೆ ಸಾಧ್ಯ ಆಗಲ್ಲ.
ಹೌದು ಮೇಡಮ್, ಒಂದು ಬೇರ್ಗೂ ಒಂದು ಇಲ್ಲ ಮೇಡಮ್.
ಈಗ ಅವ್ರು DAP ಕೊಟ್ಟಿದ್ದಾರೆ, ಒಂದ್ ಪಕ್ಷ DAP ಕೊಟ್ಟಿದ್ದಾರೆ ಅಂತ ತಗೊಳ್ಳಿ. DAP ಅಲ್ಲಿ ಏನಿರುತ್ತೆ, ಡೈ ಅಮೋನಿಯಂ ಫಾಸ್ಫೇಟ್, ಅಮೋನಿಯಂ ಸಿಗ್ಬೇಕು, ಫಾಸ್ಫೇಟ್ ಸಿಗ್ಬೇಕು ಅದರಲ್ಲಿ. ಸೊ ಅಮೋನಿಯಂ ಅಂದ್ರೆ ಅದು ನೈಟ್ರೋಜನ್ ಫಾರ್ಮು.
ಹೌದು
ಅಂದ್ರೆ ನಾವ್ ಹೇಳ್ದಂಗೆ ಈಗ ಸಾರಜನಕ ರಂಜಕ ಎರಡು ಸಿಗ್ಬೇಕಿತ್ತು. ಬಟ್ ಇಲ್ಲಿ ಏನಾಗಿದೆ ಅಂದ್ರೆ DAP ಕೊಡೋದ್ 100ಕ್ಕೆ 100ರಷ್ಟು ತಪ್ಪೆ.
ಹೌದು
ಬಟ್ ಕೊಟ್ಟಿರೋ DAPನೂ ಅವ್ರ ಗಿಡಗಳಿಗೆ ಲಭ್ಯ ಇರಲ್ಲ. ಯಾಕೆ ಅಂತಂದ್ರೆ ಯಾವಾಗ ಹೆಚ್ಚಾಗಿ ನೀರ್ ಕೊಡ್ತಾರೆ ಅವರು, ಬೇರುಗಳ ಅಭಿವೃದ್ಧಿ ಸರಿಯಾಗಿ ಆಗಲ್ಲ. ಮೇಯ್ನಾಗಿ ಏನ್ ಬೇಕು ಬೇರುಗಳ ಅಭಿವೃದ್ಧಿ ಅಂತಂದ ತಕ್ಷಣ ಬಿಳಿ ಬೇರಿನ ಅಭಿವೃದ್ಧಿ ಆಗ್ಬೇಕು. ತಂತು ಬೇರು ತಾಯಿ ಬೇರಿನ ಅಭಿವೃದ್ಧಿ ಯಾವಾಗ ಆಗತ್ತೆ ಅವಾಗ ಮಾತ್ರ ಪೋಷಕಾಂಶಗಳನ್ನ ಹೀರ್ಕೊಳ್ಳಿಕ್ಕೆ ಸಾಧ್ಯ ಆಗೋದು. ಅವ್ರು ಇದೇ ರೀತಿ ನೀರ್ ಕೊಟ್ಕೊಂಡು ಬೇರುಗಳ ಅಭಿವೃದ್ಧಿ ಸರಿಯಾಗಿ ಮಾಡ್ಕೊಂಡೆ DAPನೇ ಅಲ್ಲ ಸರ್, ಯಾವುದೇ ರೀತಿಯ ಗೊಬ್ಬರ ಕೊಟ್ಟರು ಅದಾಗಿ ಭೂಮಿಲಿ ಉಳ್ಕೊಳ್ಳುತ್ತೆ ಹೊರತು ಗಿಡಗಳಿಗೆ ಪೋಷಕಾಂಶ ರೀತಿಯಲ್ಲಿ ಲಭ್ಯ ಆಗೋದೇ ಇಲ್ಲ.
ಹೌದು ಮೇಡಮ್, ಹೌದು. ಅದೇ ಮೇಡಮ್ ಅವರು.
ಸೊ ಹಂಗಾಗಿ ಇವ್ರು ಮುಖ್ಯವಾಗಿ ಗಮನ ಹರಿಸ್ಬೇಕಿರೋದು ಏನಂದ್ರೆ ನೀರನ್ನ ಕಡಿಮೆ ಮಾಡ್ಕೊಂಡು ಮಣ್ಣಿನ ಫಲವತ್ತತೆ ಹೆಚ್ಚಿಗೆ ಮಾಡ್ಕೊಂಡ್ರೆ ಆಟೋಮೆಟಿಕ್ ಆಗಿ ಬೇರುಗಳ ಅಭಿವೃದ್ಧಿ ಚೆನ್ನಾಗಾಗತ್ತೆ.
ಹೌದು ಮೇಡಮ್, ಅವ್ರು ತುಂಬಾ ಆತಂಕದಲ್ಲಿದ್ರು.
ಹ್ಮ್
ಕರ್ಸಿ ಸರ್, ನಿಮ್ಮ ಸಾಯಿಲ್ ಡಾಕ್ಟ್ರು ಕರ್ಸ್ರಿ, ನಿಮ್ಮ ಮಣ್ಣಾದ್ರೂ ನೋಡ್ಬೇಕು ನಾವು, ಕರ್ಸಿ ಸರ್ ಅಂತ ಹೇಳಿ ತುಂಬಾ ಆತಂಕದಲ್ಲಿದ್ರು.
ಹ್ಮ್ ಹ್ಮ್
ಅದರಿಂದ ಸರಿ ಸರ್, ನಿಮ್ಮ ತೋಟನೇ ಲೈವ್ ತಗೊಂತೀವಿ, ಮಾತಾಡಿದಿಂತೆ, ಪ್ರತಿಯೊಂದು ಮಾಹಿತಿ ನಿಮ್ಗೆ ತಿಳಿತದೆ ಅಂತ ಹೇಳಿ ಅವ್ರಿಗೆ ಗೊತ್ತಾಗಿದೆ ಮೇಡಮ್.
ಹ್ಮ್ ಹ್ಮ್
ಯಾಕೆಂದ್ರೆ ಅವ್ರಿಗೆ ಯಾವುದೇ ನಾಲೆಡ್ಜ್ ಇಲ್ಲ ಪಾಪ, ಅವರು ಎಂದೂ ಮಾಡಿರೋದಲ್ಲ ಈ ಕೃಷಿಗೆ ಮೊದಲನೇವರು, ಅವ್ರಿಗೆ ತಿಳಿದಂತೆ ಮಾಡಿದ್ದಾರೆ.
ಕೃಷಿಗೆ ಹೊಸಬ್ರು. ಹ್ಮ್ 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 ಹ್ಮ್
ಅದು ಆದಷ್ಟು ಬೇಗನೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರು, ಒಂದು ಇಟ್ಟು ಗಿಡದ ತಿಂಗಳಲ್ಲಿ ಕಾಂಟ್ಯಾಕ್ಟ್ ಮಾಡಿದ್ರು.
ಹ್ಮ್ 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 ಸೊ ಇಷ್ಟು 5 ಎಕರೆ ನಿರ್ವಹಣೆ ಮಾಡೋದು ತುಂಬಾ ಕಷ್ಟ ಇರುತ್ತೆ. ಬಟ್ ವೈಜ್ಞಾನಿಕವಾಗಿ ನೀವು ನಿರ್ವಹಣೆ ಮಾಡಿದ್ದೇ ಆದಲ್ಲಿ ಹೆಚ್ಚಿನ ಇಳುವರಿ ಪಡಿಲಿಕ್ಕೆ ಸಾಧ್ಯ ಆಗುತ್ತೆ ಸರ್. ಜಸ್ಟ್ ಒಂದ್ ತಿಂಗಳಿಗೆ ಇಷ್ಟೊಂದು ಗಿಡಗಳನ್ನ ಲಾಸ್ ಮಾಡ್ಕೋತಾ ಇದ್ದೀರಾ ನೀವು.
ಎಷ್ಟು ಗಿಡ ಹೋಯ್ತು ಸರ್ ನಿಮ್ಮದು?
ಮೇಡಮ್ ಹೋಗಿದೆ ಮೇಡಮ್, ಒಂದು 500-600 ಗಿಡ ಹೋಗಿದೆ.
ಹ್ಮ್ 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 500ರಿಂದ 600 ಗಿಡದಲ್ಲಿ ಎಷ್ಟೋ ಫಸಲು ತೆಗಿಬೋದು ಸರ್,
ಸರಿ ಓಕೆ.
ಹೌದಲ್ವಾ? It's okay sir, ಇವಾಗ ಏನು ಮಾಡೋಕ್ಕಾಗಲ್ಲ 5 ಎಕರೆ.
ಅದೇ ಬೇಜಾರು, ಈಗ ನಮಗೆ ಅಷ್ಟು ಅನುಭವ ಇರಲಿಲ್ಲ.
ಹಾಂ ಹಾಂ it's okay sir, ಈಗ ಹೆಂಗೂ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ದೀರಾ ಖಂಡಿತವಾಗಿ.
ಆ ಕೂಡಲೇ ನಾವು ನಿಮ್ಮನ್ನ ಭೇಟಿ ಮಾಡಿದೆ, ನಮ್ಮ ಅಕ್ಕವ್ರನ್ನ ನಿಮ್ಮ ಇದರಲ್ಲಿ ಯೂಟ್ಯೂಬಲ್ಲಿ ನೋಡಿ
ಹಾಂ
ಬಂದಾಗಿಂದ ಪರವಾಗಿಲ್ಲ, ಒಂಚೂರು ಕೇರ್ ಪರ್ಸೆಂಟ್ ಇದೆ ಗಿಡ, ಏನು ತೊಂದರೆ ಇಲ್ಲ.
ಹಾಂ ಹಾಂ ಹಾಂ
ಇವ್ರು ಹೇಳ್ದಂಗೆ ಅವರು ನಮ್ಮ ನಾಗ ಸರ್
ಹ್ಮ್
ಅವಾಗ ಒಂದು ವಾರಕ್ಕೆ ಒಂದ್ಸರಿ ಬಂದು ವಿಸಿಟ್ ಕೊಡ್ತಾ ಇದಾರೆ, ಬಂದು ಇದೇ ತರ ಮಾಡಿ ಇದೇ ತರ ಮಾಡಿ ಅಂತ ಹೇಳ್ಬಿಟ್ಟು ಹೋಗ್ತಾರೆ.
ಹ್ಮ್ ಹ್ಮ್ ಸರ್, ನಮ್ಮ ಸಜೆಷನ್ ಇಷ್ಟೇ, ನಿಮಗೆ ಕೃಷಿ ಬಗ್ಗೆ ಸಂಪೂರ್ಣ ಮಾಹಿತಿ ಸಿಗೋ ತನಕ, ಅಂದರೆ ನೀವಾಗ ನೀವೇ ಓಕೆ ನಾನು ಇದು ಮಾಡಿದ್ರೆ ನನಗೆ ಪಾಸಿಟಿವ್ ರಿಸಲ್ಟ್ ಬರುತ್ತೆ ಅಂತ ಅನ್ಸೋ ತನಕನೂ ನೀವು ಏನೇ ಮುಂದಿನ ಸ್ಟೆಪ್ ತಗೊಳಕ್ಕೂ ಮುಂಚೆ ನಮ್ಮ ನಾಗರಾಜ್ ಸರ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನೀವು ತಗೋಬೇಕು.
Okay ma'am.
So ಈ 6 ಪರೀಕ್ಷೆಗಳನ್ನ ಮುಂದಿನ ಸಲ ನಾಗರಾಜ್ ಸರ್ ನಿಮ್ಮ ತೋಟಕ್ಕೆ ಬಂದು ಮಾಡಿದಾಗ ಎಲ್ಲ ಪಾಸ್ ಆಗಬೇಕು ಸರ್.
Okay ma'am.
So ಈ 6 ಪರೀಕ್ಷೆಗಳು ನಾನು ಏನು ನಿಮಗೆ ಕೇಳಿದೆ ಅದಷ್ಟು ನೆಕ್ಸ್ಟ್ ಟೈಮ್ ನೀವು ಚೆಕ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ಪಾಸ್ ಆಗಬೇಕು ಅವೆಲ್ಲ.
ಹ್ಞೂ Okay ma'am.
ಓಕೆನಾ? ಓಕೆ ಸರ್, thank you ನಮ್ಮ ಜೊತೆ ಕಾರ್ಯಕ್ರಮದಲ್ಲಿ ಮಾತಾಡಿದ್ದಕ್ಕೆ. ನಾಗರಾಜ್ ಸರ್ ಅವ್ರಿಗೆ ಕಾಲ್ ಕೊಡಿ.
ಮೇಡಮ್.
ಸರ್, ಈಗ ಸಾಕಷ್ಟು ಜನ ರೈತರು ನಮ್ಮ ಈ ವಿಡಿಯೋನ ವೀಕ್ಷಿಸ್ತಾ ಇರ್ತಾರೆ. ನಿಮ್ಮ ಸುತ್ತಮುತ್ತಲಿನ ರೈತರು ಇದೇ ರೀತಿ, ಅಂದ್ರೆ ಈಗ ಯುವ ಕೃಷಿಕರೆಲ್ಲ ಕೃಷಿಗೆ ಮುಂದಾಗ್ತಾ ಇದ್ದಾರೆ.
ಓಕೆ ಓಕೆ
ಸೊ ಎಷ್ಟೋ ಜನಕ್ಕೆ ಇವ್ರು ಯಾವ ರೀತಿ ಈಗ ಬಲರಾಮ್ ಸರಿಗೆ ಕೃಷಿ ಬಗ್ಗೆ ಮಾಹಿತಿ ಇಲ್ಲ, ಹಂಗಾಗಿ ಕೃಷಿ ಮಾಡಬೇಕು ಅನ್ನೋ ಆಸಕ್ತಿ ಇರುತ್ತೆ. ಸೊ ಇದೇ ರೀತಿ
ಹೌದು ಮೇಡಮ್, ಹೌದು. ಅವ್ರದ್ದು ಈಗ ಇನ್ನೂ ಎರಡು ನ್ಯೂ ಪ್ಲಾಂಟೇಶನ್ ಮಾಡಬೇಕು ಅಂತ ಇದ್ದಾರೆ.
ಹಾಂ
ಯಾವಾಗ ಈ ತರ ಈ ಪ್ಲಾಂಟೇಶನ್ ಆಯ್ತಾ ಫುಲ್ ಆತಂಕದಲ್ಲಿದ್ರು.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಬಂದು ಇಮಿಡಿಯೇಟ್ಲಿ ನೀರು ಸ್ಟಾಪ್ ಮಾಡಿಸಿ ಬೇವಿನ ಹಿಂಡಿ ಎಲ್ಲ ಕೊಟ್ಟು ಸ್ವಲ್ಪ ಚೇತರಿಸ್ಕೊಂಡಿದೆ ಗಿಡ.
ಹ್ಞೂ
ಅವಾಗಲಿಂದ ಈಚೆಗೆ ಒಂದು 5 ಗಿಡ ಹೋಗಿರ್ಬೋದು. ನಾನು ಬಂದು ಹೋಗಿದ್ದು ಈಚೆಗೆ ನಾವು ಬಂದಾಗ ಒಂದು 600 ಗಿಡ ಹೋಗಿತ್ತು.
ಓಕೆ. ಹ್ಞೂ ಹ್ಞೂ ಹ್ಞೂ
ಫುಲ್ ಚೇತರಿಸ್ಕೊಂಡೆ ಮೇಡಮ್. ಈಗ ಒಂದು ವಾರ ಆಯ್ತು ನಾನು ಬಂದು ಹೋಗಿ ಇನ್ನೂ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಅವತ್ತಿಂದ ಪರವಾಗಿಲ್ಲ, ರಿಲ್ಯಾಕ್ಸ್ ಆಗ್ತಾ ಇದಾವೆ ಗಿಡಗಳು. ಮತ್ತೆ ಅವು ಇನ್ನೂ ಒಂದು ಸಲ ಎಲ್ಲ ಆಚೆ ಬರಬೇಕು ಮೇಡಮ್.
ಓಕೆ ಸರ್.
ಸುಳಿ ಎಲ್ಲ ಬಂದಾಗ ಫುಲ್ ರಿಕವರ್ ಆಗಿದೆ ಅಂತ.
ಹ್ಞೂ ಹ್ಞೂ ಹ್ಞೂ
ಇನ್ನು ಸುಳಿನೂ ಬರ್ತಾ ಇಲ್ಲ, ಬೇರುಗಳು ಅಭಿವೃದ್ಧಿನೇ ಆಗ್ತಾ ಇಲ್ಲ, ಅದರಿಂದ ಸುಳಿಗಳು ಬರ್ತಾ ಇಲ್ಲ. ಮಾಯ್ಚರ್ ಸಿಕ್ಕಾಪಟ್ಟೆ ಇದೆ ಇನ್ನ.
ಹ್ಞೂ ಹಾಂ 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 ಸರ್, ಸ್ವಲ್ಪ ಟೈಮ್ ತಗೊಳುತ್ತೆ, ಯಾಕಂದರೆ ಅವ್ರು ಟ್ರೆಂಚ್ ತೆಗ್ದಿರೋದ್ರಿಂದ ಸ್ವಲ್ಪ ಟೈಮ್ ತಗೊಳುತ್ತೆ.
ಹೌದು ಮೇಡಮ್,
ಬಟ್ ಗಿಡಗಳು ಉಳ್ಕೊಳ್ಳುತ್ತೆ, ಯಾವುದೇ ರೀತಿ ಅದರಲ್ಲಿ ತೊಂದರೆ ಇಲ್ಲ.
ಹೌದು ಮೇಡಮ್. ಈ ಕಡೆ ನಮ್ಮ ಶಿರಾ ತಾಲೂಕಿನ ಪ್ರತಿನಿಧಿಗಳು ರೈತರುಗಳು ಯಾವುದೇ ಮಾಹಿತಿ ಬೇಕಾದಲ್ಲಿ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು.
ಹ್ಞೂ
ನಮ್ಮ ನಂಬರ್ ಬಂದ್ಬಿಟ್ಟು 9880360870, ನಾಗರಾಜು ಅಂತ ಹೇಳಿ.
ಓಕೆ ಸರ್, ಓಕೆ, ಖಂಡಿತ. ರೈತ ಬಾಂಧವರೇ, ಈಗ ನೀವು ನಾಗರಾಜ್ ಸರ್ ಹೇಳಿದ್ ಕೇಳಿಸ್ಕೊಂಡ್ರಿ, ಅವ್ರ ನಂಬರ್ನ ನೋಟ್ ಮಾಡ್ಕೊಳ್ಳಿ. ಶಿರಾ ತಾಲೂಕಿನ ಸುತ್ತಮುತ್ತ ಯಾವುದೇ ರೀತಿಯ ಕೃಷಿ ವಿಚಾರವಾಗಿ ಮಾಹಿತಿ ಬೇಕಂದ್ರೆ ಖಂಡಿತವಾಗ್ಲೂ ಅವ್ರಿಗೆ ನೀವು ಕರೆ ಮಾಡ್ಬೋದು. ಸೊ ಈ ರೀತಿ ಮಾಹಿತಿ ತಗೊಂಡು ನೀವು ಕೃಷಿಗೆ ಮುಂದಾಗಬೇಕು ಅನ್ನೋದು ನಮ್ಮ suggestion. So Nagaraj sir, thank you so much ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕೆ.
Okay madam, okay, thank you madam.
Thank you sir. ನೋಡಿದ್ರಲ್ಲ ರೈತ ಬಾಂಧವರೇ, ಈಗ ಬಲರಾಮ್ ಸರ್ 500ರಿಂದ 600 ಸಸಿಗಳು ವೇಸ್ಟ್ ಆಗಿದ್ದಾವೆ 5 ಎಕರೆಲಿ. 5 ಎಕರೆಲಿ 500ರಿಂದ 600 ಕಡಿಮೆ ಇರ್ಬೋದು, ಬಟ್ ಕೆಲವೊಂದಷ್ಟು ಜನ ರೈತರು 500-600 ಸಸಿಗಳನ್ನೇ 1-1.25 ಎಕರೆಯಲ್ಲಿ ನಾಟಿ ಮಾಡ್ಕೊಂಡಿರ್ತಾರೆ. ಅಂಥವ್ರಿಗೆ ಇದು ಬಹಳ ಲಾಸು. ಇವರಿಗೂ ಸಹ ಇದು ತುಂಬಾನೇ ಲಾಸ್. Because 500ರಿಂದ 600 ಮರಗಳು, ಅಂದರೆ ಈಗ ಗಿಡ ಇರೋದು ಮರ ಆದಮೇಲೆ ಹೆಚ್ಚಾಗಿ ಇಳುವರಿ ಕೊಡುವಂತಹ ಮರಗಳಾಗ್ತಿತ್ತು ಅವ್ರು ಸರಿಯಾದ ನಿರ್ವಹಣೆ ಮಾಡ್ಕೊಂಡಿದ್ದಿದ್ರೆ. ಸೊ ಇದೇ ರೀತಿ ನೀವು ಸಹ ಕೈ ಸುಟ್ಕೋಬಾರ್ದು ಯಾವುದೇ ರೈತರು ಸಹ.
ಯಾವುದೇ ರೀತಿಯ ಕೃಷಿ ಮಾಹಿತಿಗಾಗಿ ಕೆಳಗಡೆ ಡಿಸ್ಪ್ಲೇ ಆಗ್ತಾ ಇರುವಂತಹ ನಂಬರ್ಗೆ ಖಂಡಿತವಾಗ್ಲೂ ನೀವು ಕರೆ ಮಾಡಿ. ಮೈಕ್ರೋಬಿ ಸಂಸ್ಥೆಯಿಂದ ಪ್ರತಿಯೊಂದು ತಾಲೂಕಲ್ಲೂ ಸಹ ಪ್ರತಿನಿಧಿಗಳನ್ನ ನೇಮಕ ಮಾಡಿದ್ದಾರೆ. ಸೊ ಆ ಪ್ರತಿನಿಧಿಗಳು ನಿಮ್ಮ ತೋಟಕ್ಕೆ ಬಂದು ವಿಸಿಟ್ ಕೊಟ್ಟು ಮಣ್ಣಿನ ಫಲವತ್ತತೆ ಎಷ್ಟರ ಮಟ್ಟಿಗಿದೆ, ಈ ಕೃಷಿ ಕೌಶಲ್ಯ ಕಾರ್ಯಾಭಿವೃದ್ಧಿಯ 6 ಪರೀಕ್ಷೆಗಳನ್ನು ಸಹ ನೀವು ಮಾಡಿ ನಿಮಗೆ ಮಾಡಿಕೊಟ್ಟು ನಿಮ್ಮ ತೋಟದಲ್ಲಿ ನಿಮ್ಮ ಮಣ್ಣಿನ ಫಲವತ್ತತೆಯ ಸ್ಟೇಟಸ್ ಏನಿದೆ ಅನ್ನೋದನ್ನು ತಿಳಿಸ್ಕೊಟ್ಟು ಮುಂದಿನ ನಿರ್ವಹಣೆ ಯಾವ ರೀತಿ ಮಾಡ್ಕೋಬೇಕು ಅನ್ನೋದನ್ನು ಸಹ ಸಂಪೂರ್ಣ ಮಾಹಿತಿ ಅವ್ರು ತಿಳಿಸ್ಕೊಡ್ತಾರೆ. ಸೊ ದಯಮಾಡಿ ಕೃಷಿ ಮಾಡೋಕ್ಕೂ ಮುಂಚೆ, ಕೃಷಿ ಮಾಡೋಕ್ಕೆ ಮುಂದಾಗೋಕ್ಕೂ ಮುಂಚೆ ಸರಿಯಾದ ಮಾಹಿತಿಯನ್ನು, ವೈಜ್ಞಾನಿಕ ಮಾಹಿತಿಯನ್ನು ತಿಳ್ಕೊಂಡು ಮಾಡಬೇಕು ಅಂತ ಹೇಳ್ತಾ ಮೈಕ್ರೋಬಿ ಟಿವಿಯ ನೇರ ಪ್ರಸಾರವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.